ಅಭಿಮಾನಿಗಳೇ ಬಾಳ ಅದಾರ. ಹೇಳ ಅಣ್ಣ, ಒಮ್ಮೆ ಕೈ ಎಬ್ಬಿಸಿ ಹೇಳ್ಬಿಡ ಅವ್ರಿಗೆ. ಹೊರಗೋರಿ ಹೊರಗೋರಿ, ಖಾಲಿ ಇದ್ದವ್ರು ಹೊರಗೋರಿ ಜಲ್ದಿ. ಐದ್ ನಿಮಿಷದಾಗ ಖಾಲಿ ಮಾಡ್ಬೇಕ ಜನ. ಚಲೋ ಆತ ಚಲೋ ಆತ. ಡವಳೇಶ್ವರ ಕೊರಿಯನ್ಕೊಪ್ಪ ಡಾನ ಬಂದ ಶಿವಣ್ಣ.
ಬಂದ.
ಒಂದು ಬೆಂಕಿ, ಒಂದ್ ದುರ್ಗಳಿ. ಏನ್ ನೋಡ್ಬೇಕು ಇದ್ರಾಗ?
ಬಾ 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 ಬಾ.
ಡವಳೇಶ್ವರ ಡಾನ ಬಂದ ಬಂದ ಶಿವಣ್ಣ.
ಏನ ಏನ ವಾದ?
ಏ ಕಮಿಟಿ ಅವ್ರ ಬಿಟ್ಟು ಹೊರಗೋರಿ, ಕಮಿಟಿ ಅವ್ರ ಬಿಟ್ಟು ಹೊರಗೋರಿ ಏ ಅಲ್ಲಿ ಹೊರಗೆ ಹಾಕೋರ್ನ.
ಹೊರಗಿರಿ ಹೊರಗಿರಿ. ಅಣ್ಣ ಇಲ್ಲ, ಯಾರು ಗಾಳಿ ಹೊಡೆಯಂಗಿಲ್ಲ.
ಏ ಮುದ್ಕಪ್ಪ, ನೀವು ಹೊರಗೆ ಹೋಗ್ರಿ ಮೊದಲ. ಟೋಚನ್ ಹಾಕವ್ರ ನಾಲ್ಕ್ ಮಂದಿ ಬಿಟ್ಟು ಒಟ್ರು ಹೊರಗೆ ಹೋಗ್ರಿ. ಏ ಗುಂಡೆ ಆ ಕಡೆ ಹೋಗ್ರಿ, ಅಲ್ಲಿ ನಿಂದ್ರಸೋರಿ. ಹೋರಿ ಹೋರಿ.
ಅಣ್ಣ
ದೊಡ್ಡಪ್ಪನ ಹಿಂದ್ ಗಾಡಿ
ಅಣ್ಣ ಬೆಂಕಿ.
ಬಂತಲ್ಲೇ ಡವಳೇಶ್ವರ ಹುಲಿ. ಅಭಿಮಾನಿಗಳ ಒಡೆ ಅವನು ಶಿವಣ್ಣ ಶಿವಣ್ಣ
ಶಿವು ಅಣ್ಣ, ಚುಂಡು ಅಣ್ಣ
ಇಬ್ರು ಕಿಂಗ್ ಅವ್ರ.
ಇಬ್ರು ಅಭಿಮಾನಿಗಳು ಒಡೆಯರ.
ದಾರಿ ಬಿಡ್ರಿ, ಅಲ್ಲಿ ಗಾಡಿ ಬಿಡ್ರಿ. ಶಿವಣ್ಣ ಕೊಡಿ ಅಣ್ಣ, ಅವ್ರಿಗೊಂದು ಸ್ಪಾರ್ ಕೊಡಿ.
ಗುಂಡು ಅಣ್ಣ, ಶಿವು ಅಣ್ಣ ಇಬ್ರು ಉತ್ತರ ಕನ್ನಡ ದೊಡ್ಡ ಹೆಸರು ಮಾಡಿದವರು ಡ್ರೈವರ್ಗಳು ಇವರು.
ಆ ಗೆರಿ ದಾಟೋಗ್ಬೇಕು. ಆಂಧ್ರ ಚಾಲು ಮಾಡ್ತೀವಿ.
ಅಲ್ಲ
ಇಲ್ಲಿ ಕೆರೆ ಒಟ್ಟ ಚಾಲು ಮಾಡೋಲ್ಲ. ಆ ಗೆರಿ ದಾಟ್ಬೇಕ, ಆ ಗೆರಿ ದಾಟ್ಬೇಕ,
ಅಲ್ಲ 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 ಅಲ್ಲ.
ದಾಟ್ಬೇಕ.
ಮತ್ತಿಂದ್ರು ವಾಸುದಿಲ್ಲ.
ಮುಂದ ಬೈಕ್ ಯಾರು ತರಬೇಡಿ, ಅವ್ನ್ ತಕೊಂಬೇಡ್ರಿ. ಬೈಕ್ ಏನಾರ ಆದ್ರೆ ನಮಗ್ ಸಂಬಂಧ ಇಲ್ಲ.
ನಮಗ್ ಕೆರಿ ಕಾಣ್ಬೇಕಿಲ್ಲಿ.
ಬೈಕ್ ಏನಾರ ಆದ್ರೆ ನಮಗ್ ಸಂಬಂಧ ಇಲ್ಲ. ಬೈಕ್ ಹಚ್ತಾರ ಅನ್ನಾರ.
ಬೈಕ್ ತಕೋಣ, ಗುಡಿ ಮುಂದೆ ಬೈಕ್.
ನೀ ಇಲ್ಲಿ ಗೆರಿ ದಾಟು ಮಟ್ಟ ನಾವು ಚಾಲು ಮಾಡಿಲ್ಲ. ಇನ್ನೂ ಒಂದ್ ತಾಸು ನಿಂತ್ರು ನಾವು ಚಾಲು ಮಾಡಿಲ್ಲ. ಮೂರ್ ದಿನ ಆಗೈತಿ, ಇನ್ನೊಂದ್ ದಿನ ಆಗೋಲ್ತಕ್ಕ ನಾವು ಚಾಲೂನ ಮಾಡುದಿಲ್ಲ.
ತಳ್ರಿ ತಳ್ರಿ ತಳ್ರಿ.
ಆ ಗೆರಿ ದಾಟಿ ಹೋದ್ರೆ ಚಾಲು ಮಾಡ್ತೇವೆ, ಇಲ್ಲಿ ಚಾಲು ಮಾಡುದಿಲ್ಲ. ವಿಡಿಯೋ ಮಾಡುವನ್ನ ಗೆರಿ ದಾಟಿ ಹೋಗ್ಬೇಕ.
ಸರಿನಾ? ಕೆರಿ ಕಾಣ್ಬೇಕಿಲ್ಲ ಕಮಿಟಿಯವ್ರಿಗೆ ಅದು.
ವಿಡಿಯೋ ಮಾಡುವನ್ನ ಗೆರಿ ದಾಟಿ ಹೋಗ್ಬೇಕ.
ಸರಿನಾ? ಚೆನ್ನೈ ಸೂಪರ್ ಕಿಂಗ್ ಹಂಗೆ ಸರಿಯಪ್ಪ.
ಏನ ಹಿಂದ್ಯಾರು ಹೋಗಲ್ರ ಮುನ್ನೂರ ಹೋಗಲ್, ನಮ್ಗೆ ಸಂಬಂಧ ಇಲ್ಲ.
ಸರಿ ಅಣ್ಣ, ಸರಿ ಅಣ್ಣ. ಆ ಗುಡಿ ಮುಂದೆ ನಿಂತಿದ್ ಬೈಕ್ ತಕೋರಣ್ಣ ದಯವಿಟ್ಟು.
ನೀವು ಇಲ್ಲೇ ಆಕತೆ, ನಾ ಆಡ್ಸೋದನೇ ಇಲ್ಲ.
ವಿಠಲ್ ದೇವರ ಗುಡಿ ಮುಂದೆ ನಿಂತಿದ್ ಬೈಕ್.
ಅನ್ನಾರ ಆಡ್ಸೋದಿಲ್ಲ, ನೀವ್ ಹಿಂದ್ ಹೋಗೋ ಮಟ್ಟ ಆಡ್ಸೋದಿಲ್ಲ.
ಸರಿ, ಕೆರೆ ದಾಟು ಮಟ್ಟ ನಾವು ಆಡ್ಸೋದಿಲ್ಲ. ನೀವು ನಿಂದ್ರಿ.
ಎರಡೂ ಕಡೆ ಬ್ಯಾರಿಕೇಡಿಗೆ ನಿಂತಾರ,
ಬ್ಯಾರಿ ಕಡೆ ನಿಂತಾರ ಸರಿ.
ಅವ್ರ ಎತ್ತ ಬರ್ತಾರ ಯಾರಿಗೂ ಗೊತ್ತಾಗಿಲ್ಲ.
ಅಲ್ಲ ಅಲ್ಲ
ಬ್ಯಾರಿಕೇಡ್ ಬಿಟ್ಟು ನಿಂತ್ರ ನಿಮ್ ಚಲೋ, ಬ್ಯಾರಿಕೇಡ್ ನಿಂತು ನಿಂದ್ಲಿಕ್ಕಂದ್ರ ನೀವು ಜವಾಬ್ದಾರಿ ಇಲ್ಲ.
ನೋಡೋಣ, ಇಬ್ರು ಡೇಂಜರಸ್ ಡ್ರೈವರ್ಸ್ ಅದಾರ, ದಯವಿಟ್ಟು ಹುಷಾರಿರಿ.
ಕಮಿಟಿಯವ್ರು ಯಾರೂ ಜವಾಬ್ದಾರಲ್ಲ, ಜೀವಕ್ಕೆ ನೀವೇ ಜವಾಬ್ದಾರ. ನಿಮಗೆ ಯಾರೇ ಏನೋ ಹಾನಿ ಆದ್ರೂ ನಾವು ಅದಕ್ಕೆ ಏನು ಸಂಬಂಧ ಇಲ್ಲ.
ಅಲ್ಲ ಅಲ್ಲ ಇಲ್ಲ, ಚಾನ್ಸೇ ಇಲ್ಲ. ಅಣ್ಣ ಅಲ್ಲ, ಸರಿ ಅಣ್ಣ, ಸರಿ ಅಣ್ಣ. ನೋಡಲಿ ಹಾವು ಹಾವಿಗೆ ಹೆಂಗೆ ಅಂತ ನೋಡೋಣ ಗಾಡಿ. ಸರಿ ಅಣ್ಣ, ಸರಿ ಅಣ್ಣ, ಬಿಡುದಿಲ್ಲ ಸರಿ. ಅಷ್ಟು ಲಘು ಮುಗಿಯುವಲ್ಲ, ಲಘು ಮುಗಿದಿಲ್ಲ. ಸರಿ ಅಣ್ಣ, ಬ್ಯಾರಿಕೇಡ್ ಬಿಡ್ಸಿ ನಿಂದ್ರಿ. ಬರ್ಲಿ ಬರ್ಲಿ ಬರ್ಲಿ.
ಎರಡು
ಏನ್ ಬರ್ತದ ನೋಡ್ರಿ ಗಾಡಿ.
ಮುಂದ ನಾ ಮುಂದ.
ಗಾಡಿ ಬರೋ ಆಟ ನೋಡ್ರಿ,
ನೋಡ್ರಿ ನೋಡ್ರಿ, ತೋಳಿರ್ತು ಆಟ ನೋಡ್ರಿ, ನೋಡ್ರಿ ನೋಡ್ರಿ, ತೋಳಿರ್ತು ಆಟ ನೋಡ್ರಿ, ಆ ಹುಡುಗಿ ಆಟ ನೋಡ್ರಿ, ತೋಳಿರ್ತು ಆಟ ನೋಡ್ರಿ,
ನೋಡ್ರಿ. ಸಿಗುದಿಲ್ಲ. ಇನ್ನೊಂದ್ ತಾಸು ಬಿಟ್ರೆ ಏನು ಸಿಗುದಿಲ್ಲ. ಎಲ್ಲರೂ ನಿಂತ್ ನೋಡ್ರಿ,
ನೋಡ್ರಿ ನೋಡ್ರಿ, ಆಟ ನೋಡ್ರಿ ನೋಡ್ರಿ ನೋಡ್ರಿ, ಹೊಳ್ಳಿಂತ ಆಟ ಸಿಗುದಿಲ್ಲ ನೋಡಾಕ.
ಏನು ಸಿಗುದಿಲ್ಲ. ಇನ್ನೊಂದ್ ತಾಸು ಬಿಟ್ರೆ ಏನು ಸಿಗುದಿಲ್ಲ. ಎಲ್ಲರೂ ನಿಂತ್ ನೋಡ್ರಿ.
ನೀ ಮುಂದ ನಾ ಮುಂದ, ನಾ ಮುಂದ ನೀ ಮುಂದ,
ನಾವ ಮುಂದೆ
ನಾವ ಮುಂದ.
ನೋಡುನಲ್ಲ.
ಎತ್ತಾಗ ನೀನ
ಯಾಪ್ ಎರಡು ಕಡೆ ನಾನು
ಅವತ್ತ ಹೆಸರ ಬ್ರ್ಯಾಂಡ್ ಅಂದ ಬ್ರ್ಯಾಂಡ್, ಐಸರ್ ಬ್ರ್ಯಾಂಡ್,
ಯಾರು ಕೈ ಕಟ್ಟಬೇಡ್ರಿ, ಕೈ ಯಾರು ಕಟ್ಟಬೇಡ್ರಿ.
ಬ್ರ್ಯಾಂಡ್ ಅಂದ ಬ್ರ್ಯಾಂಡ್ ಸಂಜು ಐಸರ್ ಬ್ರ್ಯಾಂಡ್ ಅನ್ಬೇಕ.
ನೀವು ಬಿಟ್ಟಿದ್ ನಮ್ ಗಾಡಿ.
ಹಾ, ಬ್ರ್ಯಾಂಡ್ ಅಂದ ಬ್ರ್ಯಾಂಡ್, ಐಸರ್ ಬ್ರ್ಯಾಂಡ್.
ಯಾವ ಎರಡು ಐಸರ ಒಟ್ಟ ಬಿಡುದಿಲ್ಲ.
ಬೇಡ ಜಗ್ಗ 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 ಮಾಜಿ ಡಾನ್ ಚಕ್ರ ಬಿಡ್ಬೇಡ.
ಬಿಡಬೇಡ.
ಮಾಜಿ ಗೆಲುವಿನ ಆಟಗಾರ
ಐತಿ ಐತಿ.
ಕಲ್ಲಾಪುರ ಮಾಜಿ ಹೋದ ವರ್ಷದ ಕಾಣ ಹೋದ ವರ್ಷ ಕಣದಾಗೆದ್ದ ಮಾಜಿ ಡಾನ್ ಕಲ್ಲಾಪುರ.
ಕಲ್ಲಾಪುರ ಮಿಸಲ ತಿಂಡಿ ಕಣ, ತಿಂಡಿ ಕಣ, ಕಲ್ಲಾಪುರ ಮಿಸಲ ತಿಂಡಿ ಕಣ. ಅಲ್ಲೇ ಅಲ್ಲೇ
ಹೋದ ವರ್ಷ ತೊಂದೋಗೇನೆ ಈ ವರ್ಷ ತಗೊಂಡ ಹೋಗವ ಅಂತಂದ ದಾದಾ. ಬಿಡೋದಿಲ್ಲ ದಾದಾ, ಬಿಡೋದಿಲ್ಲ. ಹೋದ ವರ್ಷ ತೊಂದ್ರೆ ಈ ವರ್ಷ ತಗೊಂಡ ಹೋಗವ.
ಹೌದ,
ಬಿಡುದಿಲ್ಲ ಬಿಡುದಿಲ್ಲ ಜಾಗ್ತಾನ.
ಬಿಡುದಿಲ್ಲ, ನಮ್ಮವನು ಬಿಡುದಿಲ್ಲ, ನಮ್ಮವಂತೂ ಬಿಡುದೇ ಇಲ್ಲ.
ನಮ್ಮವನ ಬಿಡುದಿಲ್ಲ. ಹೋದ ವರ್ಷ ತೊಂದ್ರೆ ಈ ವರ್ಷ ತಗೊಂಡ ಹೋಗವ.
ಅಲ್ಲೇ ಬಿಡುದಿಲ್ಲ,
ಬಿಡೋದಿಲ್ಲ, ಯಾವ ಬಿಡುದಿಲ್ಲ.
ಒಟ್ಟ ಬಿಡುದಿಲ್ಲ ನಾವು. ಬೇಕಾಗಲ್ಲ,
ಹೌದಾ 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 ಹೌದಾ.
ತಗೊಂಡು ಹೋಗೋಣ.
ನೋಡ ನೋಡ ತೂಳ ನೋಡ, ಇಬ್ಬರು ತೂಳ ಬಿಸಾಡಕತ್ತಾರ ನೋಡ ನೋಡ ನೋಡ, ಇಬ್ರು ತೂಳ ಬಿಸಾಡ್ತಾರ ನೋಡ.
ಒಳ್ಳೆ ಒಳ್ಳೆ ಹ್ಯಾಶ್ಟ್ಯಾಗ್. ಒಳ್ಳೆ ಒಳ್ಳೆ ನೋಡ್ರಿ, ಹಾವು ಕುಳ್ದಂಗ ಕತೆ,
ಬಿಡುದಿಲ್ಲ, ಯಾವ ಬಿಡುದಿಲ್ಲ.
ನಾಗಿನಿ ಡ್ಯಾನ್ಸ್ ಮಾಡ್ದಂಗ ಕತೆ ನೋಡ್ರಿ.
ನೀ ಮುಂದ ನಾ ಮುಂದ, ನೀ ಮುಂದ ನಾ ಮುಂದ.
ನಾವ ಮುಂದೆ ನೋಡೋಣಲ್ಲ, ನೋಡೋಣಲ್ಲ,
ನೋಡೇ ಬೇಡ, ಬಿಟ್ ಬಿಟ್ ಜಾಗ್ತೇವ್ ನಾವು, ಹಂಗಲ್ಲ, ಬಿಟ್ ಬಿಟ್ ಜಾಗ್ತೇವೆ.
ನಾವ ಮುಂದ. ಅಯ್ಯ ದಾದಾ
ದಾದಾ ಬಿಡಬೇಡ, ದಾದಾ ಬಿಡಬೇಡ, ಜಾಕೆ ಜಾಕೆ ಬಿಡಬೇಡ. ಬರ್ತಾ ಬರ್ತಾ ಇತ್ತಾಗ ಬರ್ತಾ ಸಣ್ಣ ಬಿಟ್ಟು ಬಿಟ್ಟು ಜಾಗ್ತಾರ ದಾದಾ.
ದಾದಾ
ದಾದಾ ಬಿಡಬೇಡ, ಜಾಕೆ ತೂಳೆ ಬಿಟ್ಟು ಜಾಕ.
ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸಬೇಕು ದಯವಿಟ್ಟು. ಅಭಿಮಾನಿಗಳು ಶಾಂತ ರೀತಿಯಿಂದ.